Hi friends, ಎಲ್ಲರಿಗೂ ಅಡ್ವಾನ್ಸ್ ಆಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್, ಎಲ್ಲರಿಗೂ ಕೂಡ ನನ್ನ ಒಂದು ಸಬ್ಸ್ಕ್ರೈಬರ್ಸ್ಗೆ, ಹಾಗೆ ನನ್ನ ಒಂದು ಯೂಟ್ಯೂಬ್ ಯೂಸರ್ಗೆ, ಹಾಗೆ ನನ್ನ ಒಂದು ಫ್ರೆಂಡರ್ಗೆ, ಹಾಗೆ ನನ್ನ ಒಂದು ಎಲ್ಲರಿಗೂ ಕೂಡ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮಗೆ ಅಡ್ವಾನ್ಸ್ ಆಗಿ ತಿಳಿಸ್ತಾ ಇದ್ದೀನಿ ಫ್ರೆಂಡ್. ಫ್ರೆಂಡ್, ಈ ಒಂದು ವರ್ಷ ಯಾರಿಗೆ ಚೆನ್ನಾಗಿದೆ ಯಾರಿಗೆ ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ಮುಂಚೆಗೆ ಈ ಒಂದು ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಅನುಭವ ಆಗಿದೆ, ಇಪ್ಪತ್ತ್ಮೂರು ಎಂಡ್ ಆಗ್ತಾದೆ, ಇಪ್ಪತ್ತ್ನಾಲ್ಕರಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಬರುತ್ತೋ ಅಥವಾ ಇಲ್ಲ ಅನ್ನೋದ್ಕೊಂಡ್ರೆ ಯಾರಿಗೂ ಗೊತ್ತಿರಲ್ಲ. ಹಾಗೆ ಇಪ್ಪತ್ತ್ಮೂರರಲ್ಲಿ ಆಗಿರುವಂಥ ಅನುಭವ ನನಗೆ ತುಂಬಾ ಅನುಭವ ಆಗಿದೆ ಫ್ರೆಂಡ್. ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಇನ್ಮೇಲೆ ಈ ವರ್ಷದ ನನ್ನ ಒಂದು ವಿಡಿಯೋ ಕೊನೆಯ ವಿಡಿಯೋ ಫ್ರೆಂಡ್, ಈ ವರ್ಷದ ಕೊನೆಯ ವಿಡಿಯೋ, ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಯ ವಿಡಿಯೋ. ನೆಕ್ಸ್ಟ್ ವಿಡಿಯೋ ಬರುತ್ತೆ ಮುಂದಿನ ವರ್ಷ ಬರುತ್ತೆ ಫ್ರೆಂಡ್. ನಾನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋ ಮುಂದಿನ ವರ್ಷ ಬರುತ್ತೆ. ಆದರೆ ಮುಂದಿನ ವರ್ಷ ಅಂದರೆ ಮುಂದಿನ ವರ್ಷ ಅಲ್ಲ, ಮುನ್ನೂರ ಅರವತ್ತೈದು ದಿನ ಮೇಲ್ಪಟ್ಟು ಬರಲ್ಲ. ಆದರೆ ಇವತ್ತು ಮೂವತ್ತೊಂದು, ನಾಲ್ಕಿಗೆ ಒಂದು, ನಾಲ್ಕಿಗೆ ಒಂದನೇ ತಾರೀಕೆಲ್ಲ ಈ ವರ್ಷ ಎಂಡ್ ಆಯ್ತು ಇವತ್ತಿಗೆ. ನಾಳೆ ಒಂದನೇ ತಾರೀಕು, ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್. ನೀವು ಯಾರು ಮತ್ತು ಮುಂದಿನ ವರ್ಷ ಅಂದರೆ ಮುಂದಿನ ವರ್ಷ ಅಂತ ತಿಳ್ಕೊಂಡಿರಾ ಫ್ರೆಂಡ್. ಫ್ರೆಂಡ್, ಡೈಲಿ ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ. ನೀವು ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದ್ದೀರ, ಅದೇ ರೀತಿ ಇಪ್ಪತ್ತ್ನಾಲ್ಕರು ಕೂಡ ಸಪೋರ್ಟ್ ಮಾಡಿ. ಹಾಗೆ ಇಪ್ಪತ್ತ್ನಾಲ್ಕರಲ್ಲಿ ಯಾರೆಲ್ಲ ನೀವು ಚಾನಲ್ ಕ್ರಿಯೇಟ್ ಮಾಡಬೇಕು ಅಂದವರು ಬೇಗ ಮಾಡಿ ಫ್ರೆಂಡ್. ಯಾಕಂದರೆ ನೀವು ಎಷ್ಟು ಬೇಗ ಮಾಡ್ತೀರೋ ಅಷ್ಟು ನಿಮಗೆ ಚೆನ್ನಾಗಿ ಫ್ರೆಂಡ್. ನೀವೇನಾದರೂ ಟೈಮ್ ವೇಸ್ಟ್ ಮಾಡ್ತಾಯಿದ್ರೆ ಸುಮ್ಮನೆ ಟೈಮ್ ಎಷ್ಟಾಗುತ್ತೆ, ಇನ್ನೂ ಕೂಡ ನೀವು ಚಾನಲ್ ಕ್ರಿಯೇಟ್ ಮಾಡೋಕ್ಕೆ ಆಗಲ್ಲ. ಹಾಗೆ ಎರಡು ಸಾವಿರದ ಇಪ್ಪತ್ತು ಮೂರರಲ್ಲಿ ನನ್ನ ಒಂದು ಚಾನಲ್ಗೆ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರ, ನನ್ನ ಒಂದು ಸಬ್ಸ್ಕ್ರೈಬರ್ಸ್, ಹಾಗೆ ನನ್ನ ಒಂದು ಯೂಟ್ಯೂಬ್ ಯೂಸರ್, ಹಾಗೆ ನನ್ನ ಒಂದು ಫ್ರೆಂಡು ಕೂಡ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರ. ಇದೇ ಸಪೋರ್ಟ್ ಎರಡು ಸಾವಿರದ ಇಪ್ಪತ್ತು ನಾಲ್ಕರಲ್ಲಿ ಕೂಡ ಇದೇ ಸಪೋರ್ಟ್ ಕೊಡಿ. ಹಾಗೆ ಈ ಒಂದು ವರ್ಷ ಈ ಒಂದು ವರ್ಷ ಯಾರಿಗೆಲ್ಲ ಚೆನ್ನಾಗಾಗಿದೆ, ಯಾರಿಗೆಲ್ಲ ಚೆನ್ನಾಗಿಲ್ಲ, ಈ ಒಂದು ವರ್ಷದಲ್ಲಿ ನಿಮಗೆ ಯಾವುದು ದಿನ ಚೆನ್ನಾಗಿ ಅನಿಸ್ತು, ಯಾವುದು ದಿನ ಚೆನ್ನಾಗಿ ಅನಿಸಿಲ್ಲ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಒಂದು ಇಪ್ಪತ್ತ್ಮೂರರಲ್ಲಿ ನನಗಂತೂ ಈ ಒಂದು ಖುಷಿಯ ದಿನ ಅಂತ ಹೇಳಬೇಕು ಇಪ್ಪತ್ತ್ಮೂರು. ಯಾಕಂದರೆ ನನ್ನ ಒಂದು ಚಾನಲ್ ಕ್ರಿಯೇಟ್ ಮಾಡಿದ್ದೆ, ಈ ಒಂದು ವರ್ಷ ಕಂಪ್ಲೀಟ್ ಆಯಿತು ಫ್ರೆಂಡ್. ಈ ಒಂದು ವರ್ಷದಲ್ಲೇ ನನ್ನ ಒಂದು ಚಾನಲಲ್ಲಿ ಹನ್ನೆರಡು ನೂರ ಇಪ್ಪತ್ತೈದು ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿದೆ. ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತೀನಿ. ಇದೇ ರೀತಿ ನೀವು ಇಪ್ಪತ್ತ್ಮೂರರಲ್ಲಿ ಮಾಡಿದಂಥ ಸಪೋರ್ಟ್ ನನ್ನ ಒಂದು ಚಾನಲ್ಗೆ ಇಪ್ಪತ್ತ್ನಾಲ್ಕರಲ್ಲಿ ಬರ್ತಾಯಿದೆ, ಅದಕ್ಕೆ ಕೂಡ ಸಪೋರ್ಟ್ ಮಾಡಿ. ಹಾಗೆ ಇನ್ನೊಂದು ಸಲ ಅಡ್ವಾನ್ಸ್ ಆಗಿ ನನ್ನ ಕಡೆಯಿಂದ ಯಾರೆಲ್ಲ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹೊಸ ವರ್ಷದ ಶುಭಾಶಯಗಳು. ಹಾಗೆ ಇದೇ ರೀತಿ ನಮ್ಮ ಒಂದು ಸಪೋರ್ಟ್ ಸದಾಕಾಲ ಇರಲಿ ಅಂತ ಈ ಒಂದು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವರ್ಷ ಸಿಗ್ತೀನಿ. Take care, bye friend.